ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟ್ ಸೈಡ್ ಏನಿದೆ, ಬ್ಲೌಸಿನ ಫ್ರಂಟ್ ಸೈಡು, ಇದನ್ನು ಪರ್ಫೆಕ್ಟಾಗಿ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅಂದರೆ ಈ ಡಾಟ್ ಏನಿದೆ ಇದು ತುಂಬ ಮೇಯ್ನು. ಇದು ಕಪ್ಸ್ ಕರೆಕ್ಟಾಗಿ ಕೂತ್ರೆ ನಿಮಗೆ blouse ಅನ್ನೋದು ಪರ್ಫೆಕ್ಟಾಗಿ ಕೂತಿರುತ್ತೆ. ಹಾಗೆ ಅದು ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಇಲ್ಲಿ ಕಪ್ಸು ಕೂಡ ಮೇಯ್ನು ಪಾತ್ರ ವಹಿಸುತ್ತೆ. ಹಾಗಾಗಿ ಇದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ blouse ಏನಿದೆ ಟಕ್ಸ್ ಇದನ್ನು ಮಾರ್ಕಿಂಗು ಮಾಡ್ಕೊಂಡಿದ್ದೀನಿ. blouse ಅಳತೆ ಏನಿದೆ ಅದ್ರ ಪ್ರಕಾರನೇ ನೀವು ಆದಷ್ಟು ಮಾಡ್ಕೋಬೇಕು. ಸೊ ಈ ವಿಡ್ತು ಇದು ಪ್ರತಿಯೊಂದು ಕೂಡ ನಾನು ಡಾಟ್ಸ್ ಯಾವ ರೀತಿ ಹಾಕ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದು ಮೆಜರ್ಮೆಂಟ್ ಪ್ರಕಾರ ನಾವು ಟಕ್ಸ್ ಅನ್ನೋದು ಹಾಕೋಬೇಕು. ಚೆಸ್ಟ್, ಅಪ್ಪರ್ ಚೆಸ್ಟ್ ಏನಿದೆ ಈ ಒಂದು ಮೆಜರ್ಮೆಂಟು ಗೊತ್ತಿದ್ರೆ ನೀವು ಡಾಟ್ಸ್ ಹಾಕೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಕೆಲವ್ರದ್ದು ಬಸ್ಟ್ ಏನಿದೆ ಇದು ತುಂಬ ಹೆವಿ ಬಸ್ಟ್ ಇದ್ದಾಗ ನೀವು ಡಾಟ್ಸ್ ಅನ್ನೋದು ಆದಷ್ಟು ಹಿಂದ್ಗಡೆನೆ ಹಾಕೋಬೇಕು. ಮೀಡಿಯಮ್ ಬಸ್ಟ್ ಇದೆ ಅಂದಾಗ ಮಾತ್ರ ಇಲ್ಲಿ 1.5 ಇಂಚು ಗ್ಯಾಪನ್ನು ಕೊಡಬೇಕಾಗತ್ತೆ. ಸ್ಮಾಲ್ ಬಸ್ಟ್ ಇರೋರಿಗೆ 1.25 ಇಂಚು ಗ್ಯಾಪನ್ನು ಕೊಡಬೇಕಾಗತ್ತೆ ಫ್ರೆಂಡ್ಸ್. ಸೊ ನಾನೀಗ ಈ ಒಂದು ಮೆಜರ್ಮೆಂಟ್ ಪ್ರಕಾರನೇ ಹಾಕೊಂಡಿದ್ದೀನಿ. ಇದು blouse ಮೆಜರ್ಮೆಂಟ್ ಏನಿದೆ ಅದರ ಪ್ರಕಾರ ಆಲ್ರೆಡಿ ಹಾಕೊಂಡಿದ್ದೀನಿ. ಸೊ ಈಗ ಈ ಕಡೆ ಸೈಡು ಕೂಡ ಸೇಮು ಹಾಕೋಬೇಕು. ಸೊ ನೀವು ಈ ಕಡೆ ಸೈಡು ಹಾಕ್ಬೇಕಾದ್ರೆ ಬಸ್ಟ್ ಸೈಜ್ ಏನಿದೆ ಅದನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿ ಹಾಕಬೇಕಾಗತ್ತೆ. ಇವ್ರದ್ದು 10 ಇಂಚು ಅಪೆಕ್ಸ್ ಪಾಯಿಂಟ್ ಬರುತ್ತೆ. ಸೊ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ 10.5 ಇಟ್ಟಿದ್ದೀನಿ. ಸೊ ಇಲ್ಲೂ ಕೂಡ ಸೇಮು 2.75 ಇದೆ ಅವ್ರ ಬ್ಲೌಸಲ್ಲಿ ಏನಿದೆ ಅದರ ಪ್ರಕಾರ. ಇಲ್ಲಿ 1/4 ಇಂಚು ಹೊಲಿಯೋದಕ್ಕೆ ಬಿಡ್ತೀನಿ, ಮತ್ತು 2.5 ಇಂಚು ಅವರ ಒಂದು blouse ಏನಿದೆ ಅದರ ಪ್ರಕಾರ. ಸೊ ಇಲ್ಲಿ 5.75 ಇಂಚು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ನೀವು 2.5-3 ಇಂಚು ಗ್ಯಾಪ್ ಇಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಾಂದರೆ ಇವೆರಡರ ಮಧ್ಯೆ ಏನು ಬರುತ್ತೆ ಇಲ್ಲಿಂದನೂ ನೀವು ಹೊಲಿಬೋದು. ಸೊ ಇಲ್ಲಿ ಕಾಮನ್ನಾಗಿ ಕೆಲವರಿಗೆ 3.5, ಸಾಮಾನ್ಯವಾಗಿ 3.5 ಬಂದೇ ಬರುತ್ತೆ ಇಲ್ಲಿ. ಕೆಲವರಿಗೆ ತುಂಬ ಇಲ್ಲಿಂದ ಬಟ್ಟೆ ಏನು ಜಾಸ್ತಿ ಬಂದಿರುತ್ತಲ್ಲ ಅವ್ರಿಗೆ ಮಾತ್ರ ಇಲ್ಲಿ 4 ಇಂಚುವರೆಗೂ ಬರುತ್ತೆ. ಇವರು ತೆಳು ಇರೋದ್ರಿಂದ 3.5 ಇಂಚು ಇಟ್ಟರೆ ಸಾಕಾಗತ್ತೆ. ಸೊ ನೋಡಿ, ನಾನೀಗ ಎರಡು ಸೈಡು ಸೇಮ್ ಮೆಜರ್ಮೆಂಟಲ್ಲಿ ಡಾಟ್ಸನ್ನು ಮಾರ್ಕ್ ಮಾಡಿದ್ದೀನಿ. ಈಗ ಮೇಯ್ನ್ ಈ ಡಾಟ್ ಏನಿದೆ ಇದು ಕೂಡ ಹಿಡಿಯೋದು ತುಂಬ ಇಂಪಾರ್ಟೆಂಟು ಪ್ರೊಸೀಜರು. ಹಾಗಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡಿ, ಎರಡು ಸೈಡು ಏನಿದೆ ಅದನ್ನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿದ್ರೆ ಮಾತ್ರ ಕಪ್ಸ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ. ಆಮೇಲೆ ಅಪೆಕ್ಸ್ ಪಾಯಿಂಟ್ ಏನಿದೆ ಅದು ಪರ್ಫೆಕ್ಟಾಗೇ ಇರಬೇಕು. ಆವಾಗ ಅದು ಕಪ್ಸಿಂದ ಆಚೆ ಈಚೆ ಜರುಗೋದಿಲ್ಲ, ಲೂಸು ಕೂಡ ಇರೋದಿಲ್ಲ. ಸೊ ಈಗ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಆ ಒಂದು ಟಿಪ್ಸನ್ನು ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ನೋಡಿ, ಇದೇನಿದೆ ಇಲ್ಲಿ ಕಚ್ಚಾ ಹೊಡ್ಕೊಂಡಿರ್ತೀವಲ್ವ, ಅದನ್ನು ನೀಟಾಗಿ ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು.
ಸೊ ಆಮೇಲೆ ಇಲ್ಲಿ ಕೆಳಗಡೆ ಸಮ ಇರಬೇಕು. ಇಲ್ಲಿ ಕೆಳಗಡೆ ಸಮ ಜೋಡಿಸ್ಕೊಬೇಕು. ಸಮವಾಗಿ ಜೋಡಿಸ್ಕೊಂಡ್ಮೇಲೆ ನಾವಿಲ್ಲಿ 1 ಇಂಚು ಡಾಟನ್ನು ಬಿಟ್ಟಿದ್ದೀವಿ, ಅಂದರೆ 2 ಇಂಚು ಟೋಟಲ್ ಬಿಟ್ಟಿದ್ದೀವಿ. ಹಾಗಾಗಿ ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಇದು ಏನಿದೆ ಡಾಟ್ ಹಿಡಿಯೋದು ತುಂಬ ಜನ ಯಾವ ರೀತಿ ಹಿಡಿತಾರೆ ಅಂತಂದರೆ ಈ ರೀತಿ ಸ್ಟ್ರೈಟಾಗಿ ಲೈನ್ ಹಾಕ್ಬಿಟ್ಟು ಹಿಡಿತಾರೆ. ಸೊ ಈ ರೀತಿ ಹಿಡಿಬಾರ್ದು. ಸೊ ಇಲ್ಲೇ ನಿಮಗೆ ಮೇಯ್ನು ಸೀಕ್ರೆಟು ತಿಳಿಸ್ಕೊಡ್ತಾ ಇರೋದು. ಸೊ ಇಲ್ಲಿ ಈ ರೀತಿ ಹಿಡಿದಾಗ ಏನಾಗುತ್ತೆ, ಕಪ್ಸ್ ಅನ್ನೋದು ನೀಟಾಗಿ ಕೂರಲ್ಲ. ಯಾಕಂದರೆ ಇದು ಶೇಪ್ ಅನ್ನೋದು ಸ್ಟ್ರೈಟಾಗಿ ಬಂದಿರುತ್ತಲ್ವ, ಹಾಗಾಗಿ ಕಪ್ಸ್ ಅನ್ನೋದು ನೀಟಾಗಿ ಕೂರಲ್ಲ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಕರ್ವನ್ನ ಕೊಡಬೇಕು ಈ ರೀತಿ. ಇಲ್ಲಿ ಈ ರೀತಿ ಕರ್ವ್ ಶೇಪನ್ನ ಕೊಟ್ಬಿಟ್ಟು ಸ್ಟಿಚಿಂಗ್ ಅನ್ನೋದು ಮಾಡಬೇಕು ಫ್ರೆಂಡ್ಸ್. ಸೊ ಆವಾಗ ನಿಮಗೆ ಈ ಒಂದು ಶೇಪ್ ಏನಿದೆ ಕಪ್ ಶೇಪು ನೀಟಾಗಿ ಬರುತ್ತೆ. ನೀವು ಬೇಕಿದ್ರೆ ಪ್ರಿನ್ಸಸ್ ಕಟ್ ಏನಿರುತ್ತೆ ನೋಡಿ, ಅದು ಈ ರೀತಿ ಬೆಂಡಾಗಿ ಬಂದಿರುತ್ತೆ. ಅದೇ ರೀತಿನೇ ನಾವು ಕೂಡ ಇಲ್ಲಿ ಸ್ಟಿಚಿಂಗ್ ಮಾಡೋದ್ರಿಂದ ಕಪ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಆಮೇಲೆ ಇಲ್ಲಿ ಅರ್ಧ ಇಂಚು ನಾವು CVC ಅಂತ ಬಿಡ್ತೀವಲ್ಲ, ಅದನ್ನು ಬೇಕಿದ್ರೆ ನೀವು ಆ ಲೈನ್ ಮೇಲೆ ಬರ್ಬೋದು. ಆಮೇಲೆ ಈ ಕರ್ವ್ ಏನಿದೆ ಈ ಕರ್ವಲ್ಲಿ ನಾವು ಹೊಲಿಬೇಕಾಗುತ್ತೆ. ಗಂಚು ಹಾಕೊಬೇಕು ಫಸ್ಟು. ಆಮೇಲೆ ಅರ್ಧ ಇಂಚು ಅದೇ ಲೈನ್ ಮೇಲೆ ಬಂದ್ಬಿಟ್ಟು ಆಮೇಲೆ ನೀವು ನಾನೇನು ಒಳಗಡೆ ಮಾರ್ಕಿಂಗ್ ಮಾಡಿದೆ ಕರ್ವು ಆ ಶೇಪಿಗೆ ಬರಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಕರ್ವಾಗಿ ಹೊಲ್ದಿದ್ದೀನಿ ನಾನು ಇಷ್ಟು. ಸೊ ಬಟ್ಟೆ ಏನಾಗಿದೆ 1 ಪಾಯಿಂಟ್ ಅಷ್ಟು ಬಟ್ಟೆ ನಿಮಗೆ ಈ ಕಡೆ ಸಿಗುತ್ತೆ. ಸೊ ಅವಾಗ ಶೇಪ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಹೊಲ್ದಾದ್ಮೇಲೆ ಯಾವಾಗಲೂ ಡಾಟ್ ಏನಿದೆ ನೋಡಿ, ಇದನ್ನು ನಾವು ಈ ರೀತಿ ತೀಡ್ಕೋಬೇಕು. ಸೊ ನೋಡಿ ಇದು ನೀಟಾಗಿ ತೀಡಿದಾಗ ಅದು ಪರ್ಫೆಕ್ಟಾಗಿ ಹೊರಗಡೆ ಬರುತ್ತೆ. ಸೊ ಇಲ್ಲೂ ಅಷ್ಟೇ ಆದಷ್ಟು ಚೂಪಾಗಿ ಹೊಲಿ ಅನ್ನೋದು ಹಾಕಬೇಕು. ಸೊ ಅವಾಗ ಅದು ಕಪ್ಸು ಶೇಪ್ ಏನಿದೆ ಅದೇ ರೀತಿ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಈಗ ನಾನು ಮಧ್ಯದ ಡಾಟು ಹಿಡಿತಾ ಇದ್ದೀನಿ. ಸೊ ಇಲ್ಲಿ ಏನು ಕಚ್ಚಾ ಉಟ್ಕೊಂಡಿದ್ವಿ ಅಲ್ಲೇ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಸೊ ಈ ಮಧ್ಯದ ಡಾಟ್ ಯಾವಾಗಲೂ ಮೀಡಿಯಮ್ ಸೈಜ್ ಇರೋರಿಗೆ 1/4 ಇಂಚು ಮತ್ತು ತೆಳುಗಿರೋರಿಗೂ 1/4 ಇಂಚು ಹಿಡಿದ್ರೆ ಸಾಕಾಗುತ್ತೆ. ತುಂಬ ಹೆವಿ ಬಸ್ಟ್ ಇರ್ತಾರಲ್ಲ ಅವರಿಗೆ ನಾವು ಆದಷ್ಟು ಅರ್ಧ ಇಂಚು ಹಿಡಿದ್ರೆ ಇದು ಕಪ್ಸಿಗೆ ಇಲ್ಲಿ ಜಾಗ ಸಾಕಾಗತ್ತೆ. ಸೊ ಇಲ್ಲಿ ನಾನು 1/4 ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಇವರು ಮೀಡಿಯಮ್ ಸೈಜ್ ಇರೋದ್ರಿಂದ 1/4 ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಸಾಕಾಗತ್ತೆ.
ನೋಡಿ, ಟಕ್ಸ್ ಅನ್ನೋದು ಯಾವಾಗಲೂ ಇಲ್ಲಿ ಏನಿದೆ ಚೂಪಾಗೆ ಬಂದ್ರೇ ಅದು ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರೋದು ಫ್ರೆಂಡ್ಸ್. ಸೊ ಹಾಗಾಗಿ ಇಲ್ಲಿ 1 ಇಂಚು ಬಿಟ್ಟು ಹೊಲಿತೀರ, ಇಲ್ಲಿ ಕಾಲು ಇಂಚು ಬಿಟ್ಟು ಹೊಲಿತೀರ. ಅದೇ ರೀತಿ ಇಲ್ಲೂ ಕೂಡ ನಾವು ಅರ್ಧ ಇಂಚು ಟಕ್ಸಿಗೆ ಅಂತ ಬಿಟ್ಟಿರ್ತೀವಿ. ಇಲ್ಲಿ ಮೆಜರ್ಮೆಂಟ್ ಪ್ರಕಾರ ಚೆಸ್ಟ್, ಅಪ್ಪರ್ ಚೆಸ್ಟ್ ಮಾರ್ಕಿಂಗ್ ಮಾಡ್ಬೇಕಾದ್ರೆ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಟಿರ್ತೀವಿ. ಹಾಗಾಗಿ ನಾವಿಲ್ಲಿ ಕಾಲು ಇಂಚು ಹಿಡಿಬೇಕು. ಕಾಲು ಇಂಚು ಹಿಡಿದಾಗ ಅಲ್ಲಿ ಅರ್ಧ ಇಂಚು ಅನ್ನೋದು ಲೆಸ್ ಆಗುತ್ತೆ. ಸೊ ಹೊಸೊಬ್ರಿಗೆ ಗೊತ್ತಾಗ್ಲಿಲ್ಲ ಅಂದರೆ ಟೇಪಲ್ಲಿ ನೀವು ಮಾರ್ಕಿಂಗ್ ಮಾಡಿಕೊಂಡು ಹಿಡಿಬೋದು. ಸೊ ನಮಗೆ ಅಭ್ಯಾಸ ಇರೋದ್ರಿಂದ ಈಗ ಹೊಲಿತಾ ಹೋಗುತ್ತೆ. ಸೊ ಯಾವಾಗಲೂ ಲಾಸ್ಟಿಗೆ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು, ಅವಾಗ ಟಕ್ಸ್ ಅನ್ನೋದು ಬಿಚ್ಚೋದಿಲ್ಲ ಫ್ರೆಂಡ್ಸ್. ನೋಡಿ, ಈಗ ಈ ಡಾಟ್ ಏನಿದೆ ಇದನ್ನು ಕೂಡ ನಾವು ನೀಟಾಗಿ ತೀಡ್ಕೋಬೇಕು. ಸೊ ಇದು ಅಷ್ಟೇ. ಸೊ ಈಗ ನಾವೇನು ಹೊಲಿದ್ವಿ ಅದೇ ರೀತಿನೇ ಈ ಕಡೆ ಸೈಡಿಂದ ಕೂಡ ಹೊಲಿಬೇಕು. ಇಲ್ಲಿ ಕೆಲವರಿಗೆ ಸೈಡ್ ಟಕ್ಸು ಬೇಡ ಅಂದರೆ ಇಲ್ಲಿ ಶೇಪ್ ಏನಿದೆ ಅದನ್ನು ನಾವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಬೋದು. ಆವಾಗ ನಿಮಗೆ ಟಕ್ಸ್ ಇದು ಯೂಸ್ ಆಗೋದಿಲ್ಲ. ನಾನಿಲ್ಲಿ ಟಕ್ಸ್ ಹಿಡಿತೀನಿ, ಯಾಕೆ ಅಂತಂದರೆ ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳೋದಕ್ಕೆ ಬರುತ್ತೆ. ಹಿಂದೆ ಮುಂದೆ ಏನಿದೆ ಜಾಯಿಂಟ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಬರಬಾರ್ದಲ್ವ, ಹಾಗಾಗಿ ಇದು ಯೂಸ್ ಆಗುತ್ತೆ ಅವಾಗ. ಸೊ ನಾನಿಲ್ಲಿ ಅರ್ಧ ಇಂಚು ಹಿಡಿತಾ ಇದ್ದೀನಿ. ಮೇನು ಇದು ಇಲ್ಲಿ ಗ್ಯಾಪ್ ಏನು ಕೊಡ್ತೀವಿ ಟಕ್ಸಿಗೆ ಅಂತ, ಇದು ತುಂಬ ಇಂಪಾರ್ಟೆಂಟು. ಸೊ ಅವರ ಒಂದು ಮೆಜರ್ಮೆಂಟಲ್ಲೇ ಇರುತ್ತೆ ಬ್ಲೌಸಲ್ಲಿ, ಹಾಗಾಗಿ ಅದನ್ನು ನೋಡಿಕೊಂಡು ಹಿಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಟಕ್ಸ್ ಹಿಡಿದ ಮೇಲೆ ಈ ರೀತಿ ಒಂದ್ಸಲಿ ತೀಡಬೇಕು. ತೀಡಿದಾಗ ನಿಮಗೆ ಕಪ್ ಶೇಪ್ ಏನಿದೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಈಗ ಈ ಸೈಡಿಂದ ಆಯ್ತಲ್ವಾ, ಈಗ ಈ ಸೈಡಿಂದು ಸೇಮ್ ಅದೇ ಮೆಜರ್ಮೆಂಟ್ ಪ್ರಕಾರನೇ ಹಿಡಿಬೇಕು. ಇದು ಕಪ್ಸು ಕರೆಕ್ಟಾಗಿ ಕೂರಬೇಕು ಅಂದರೆ ನೀವು ಈ ಸೀಕ್ರೆಟ್ ಮೆಥಡ್ ಏನಿದೆ ಇದನ್ನು ಫಾಲೋ ಮಾಡಬೇಕು.
ಆ ಕಡೆ ಸೈಡು 1 ಇಂಚು ಮಾರ್ಕ್ ಮಾಡಿದ್ವಲ್ಲ, ಅದೇ ರೀತಿ ಇಲ್ಲೂ ಕೂಡ 1 ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು ಫ್ರೆಂಡ್ಸ್.
ಇಲ್ಲಿ ಬೆಂಡಾಗಿ ಶೇಪ್ ತಗೊಂಡು ಹೊಲಿಬೇಕು.
ಈ ರೀತಿ ಕರ್ವಾಗಿರ್ಬೇಕು, ಯಾವಾಗಲೂ ಶೇಪ್ ಅನ್ನೋದು ಕರ್ವಾಗಿ ಇಡಬೇಕು. ಆದಷ್ಟು ಈ ಮೆಥಡ್ನ ನಾವು ಫಾಲೋ ಮಾಡಿದರೆ ಕಪ್ ಶೇಪು ಕೂಡ ನೀಟಾಗಿ ಕಾಣುತ್ತೆ. ಸೊ ಈಗ ಅಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲ್ದಿದ್ವಲ್ವ, ಅದೇ ರೀತಿ ಇಲ್ಲಿ ಕೂಡ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಬರ್ತಾ ಬರ್ತಾ ಶೇಪಿಗೆ ಹೊಲಿಬೇಕು. ಸೊ ನೀವು ಎರಡು ಸೈಡ್ ಗಂಟು ಹೊಲಿಗೆ ಹಾಕೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ, ಹಾಗಾಗಿ ಒಂದು ಹೊಲಿಗೆ ಹಾಕಿದ್ರು ಸಾಕಾಗುತ್ತೆ. ನೋಡಿ, ಇವೆರಡು ಸೇಮ್ ಮ್ಯಾಚ್ ಆಗಿರಬೇಕು. ಆ ರೀತಿ ಇದ್ದಾಗ ಅದು ಪರ್ಫೆಕ್ಟಾಗಿ ಗುಂಡಿ ಪಟ್ಟಿ ಕಜಪಟ್ಟಿ ಹಚ್ಚೋದಕ್ಕೆ ಬರುತ್ತೆ. ಸೊ ಈಗ ಇಲ್ಲಿ ಕಂಕ್ಳಲ್ಲಿ ಕಾಲಿಂಚು ಹಿಡಿಬೇಕು. ಸೈಡ್ ಟಕ್ಸ್ ಏನು ಬರುತ್ತೆ ಅದು ಮಾತ್ರ ಅರ್ಧ ಇಂಚು ಹಿಡಿಬೇಕಾಗುತ್ತೆ. ಬರ್ತಾ ಬರ್ತಾ ಈ ಕಡೆ ತುದಿಗೆ ಬರಬೇಕು, ಮತ್ತೆ ಗಂಟು ಹೊಲಿಗೆ ಹಾಕಬೇಕು. ಪ್ರತಿಯೊಂದು ಟಕ್ಸು ಏನು ಹೊಲಿತೀರೋ ಹೊಲ್ದಾದ್ಮೇಲೆ ಒಂಚೂರು ಈ ರೀತಿ ಸೆಟ್ ಮಾಡ್ಕೋಬೇಕು. ಈ ರೀತಿ ತೀಡ್ಕೊಂಡ್ರೆ ನೀಟಾಗಿ ಕಪ್ಸಿಗೆ ಶೇಪ್ ಏನಿದೆ ಅದೇ ಪರ್ಫೆಕ್ಟಾಗಿ ಬರುವಂಥದ್ದು. ಸೊ ಇಲ್ಲಿ ಕಚ್ಚಾ ಯಾಕೆ ಹೊಡೆದಿರ್ತೀವಿ ಅಂದರೆ ಎರಡು ಕಡೆ ಈಕ್ವಲ್ ಆಗಿ ಸಮನಾಗಿ ಬರಲಿ ಅಂತ. ಇಲ್ಲಿ ಅರ್ಧ ಇಂಚಿಗೆ ನಾವು ಹೊಲಿಗೆ ಹಾಕಿದ್ವಲ್ವ, ಇಲ್ಲೂ ಕೂಡ ಅರ್ಧ ಇಂಚಿಗೆ ಹೊಲಿಗೆ ಹಾಕಿ. ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಎರಡು ಸೈಡು ನಾನೀಗ ಹೊಲ್ದಿದ್ದೀನಿ. ಎರಡು ಸೈಡು ಕೂಡ ಕಪ್ಸ್ ಈ ರೀತಿ ಬರ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, ಎರಡು ಸೈಡಿಂದು ಕಪ್ಸ್ ಪರ್ಫೆಕ್ಟಾಗಿ ಬರೋ ಮೆಥಡ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಟಕ್ಸು ಯಾವ ರೀತಿ ಶೇಪ್ ಹಿಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಯಾವ್ಯಾವ ಸೈಡು ಎಷ್ಟೆಷ್ಟು ಇಂಚ್ ಹಿಡಿಬೇಕು ಅಂತಲೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಟಿಪ್ಸು ಟ್ರಿಕ್ಸು ನೀವು ಬಳಸ್ಕೊಂಡು ನೋಡಿ. ಸೊ ಯಾವ ರೀತಿ ಶೇಪ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಯಾರಿಗಾದರೂ ಈ blouse ಕಟ್ಟಿಂಗು ಬೇಕು ಅಂತಂದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ. ಪ್ಲೈನ್ blouse ಕಟ್ಟಿಂಗು ಮತ್ತು ಲೈನಿಂಗು ಕಟ್ಟಿಂಗ್ ಮಾಡೋದು ಹೇಗೆ ಅಂತ ಆ ಒಂದು ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ಮೆಥಡಲ್ಲಿ ನೀವು ಕೂಡ ಕಟ್ಟಿಂಗ್ ಮಾಡಿ ಈ ರೀತಿ ಸ್ಟಿಚಿಂಗ್ ಮಾಡಿದರೆ ನಿಮಗೂ ಕೂಡ blouse ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಅದನ್ನು ಕೂಡ ಕೊಡೋದನ್ನು ಮರಿಬೇಡಿ friends. Thank you for watching.